ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನಮ್ಮ ಕೇಂದ್ರ ಸರ್ಕಾರದ ವಿರುದ್ಧ ಇಲ್ಲ. Corruption is a things of past. ನೀವು ಹಿಂದೆ ಭಾರತ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಅಂತಕ್ಕಂಥದ್ದು. ಆದರೆ ಇವತ್ತು nobody talks about corruption in the country. ಕೇಂದ್ರ ಸರ್ಕಾರದ ವಿರುದ್ಧ ಕರಪ್ಷನ್ ಬಗ್ಗೆ ಯಾರೂ ಕೂಡ ಮಾತನಾಡೋದಿಲ್ಲ. Because our Prime Minister, Honourable Prime Minister Narendra Modiji is not only dynamic, our Prime Minister is a visionary leader and a decisive leader. ಯಾಕೆಂದರೆ ಎಷ್ಟೇ ನೀವು ಶಕ್ತಿಶಾಲಿ ಆದರೂ ಸಹ ನಿರ್ಧಾರವನ್ನು ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ದೇಶ ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಗೆ ಹೆಮ್ಮೆ ಇದೆ ಆತ್ಮೀಯ ಬಂಧುಗಳೇ, ನನ್ನ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ದಿಟ್ಟ ನಾಯಕತ್ವದ ಜೊತೆ ಜೊತೆಗೆ ಒಂದು ದಿಟ್ಟ ನಿರ್ಧಾರವನ್ನು ಆರ್ಟಿಕಲ್ 370 ಬಗ್ಗೆ ಇರ್ಬೋದು, ಅಂದರೆ ನೀವು ಯಾರೂ ಕೂಡ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ. ಹಿಂದೇನು ಹೇಳ್ತಿದ್ರು ಕಾಂಗ್ರೆಸ್ ಪಕ್ಷದವರು, ಆರ್ಟಿಕಲ್ 370ಯನ್ನು ತೆಗೆದಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಇಡೀ ದೇಶದಲ್ಲಿ ಬೆಂಕಿ ಹತ್ಕೊಳ್ತದೆ ಅಂತೇಳಿ ಕಾಂಗ್ರೆಸ್ ಅವರು ಪುಕಾರ ಮಾಡ್ತಾಯಿದ್ರು. ಆದರೆ ಒಂದು ಹನಿ ರಕ್ತ ನಮ್ಮ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾಜಿ ಅವರ ನೇತೃತ್ವದಲ್ಲಿ, ನರೇಂದ್ರ ಮೋದಿಜಿ ಅವರ ಒಂದು ಮಾರ್ಗದರ್ಶನದಲ್ಲಿ ಯಾವ ಆರ್ಟಿಕಲ್ 370 ಇವತ್ತು ದೇಶಕ್ಕೊಂದು ಪಿಡುಗಾಗಿ ಕಾಡ್ತಾ ಇತ್ತು, ಅಂತ ಒಂದು ಆರ್ಟಿಕಲ್ 370ನ ಬುಡ ಸಮೇತ ಕಿತ್ತಾಕೋದ್ರ ಮುಖೇನ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಯಾವ ರೀತಿ ಇವತ್ತು ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ಅಮೂಲಾಗ್ರ ಬದಲಾವಣೆ ಇವತ್ತು ದೇಶದಲ್ಲಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾಲ್ಕೆ ಅಲ್ಲಿ ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇವತ್ತು ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ಪ್ರಜ್ಞಾವಂತರು ನಾವೇನಿದ್ದೇವೆ, ನಾವು ಕುಂತಲ್ಲಿ ನಿಂತಲ್ಲಿ ಒಳ್ಳೆ ವಿಚಾರಗಳನ್ನ ನಾವು ಮಾತನಾಡದೆ ಹೋದರೆ ಹೇಗೆ ಕಾಂಗ್ರೆಸ್ ಪಕ್ಷರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸುಳ್ಳನ್ನು 100 ಬಾರಿ ಹೇಳಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೋ, ಮತ್ತು ಅದೇ ಸುಳ್ಳನ್ನು 100 ಬಾರಿ ಹೇಳಿ ಗ್ಯಾರಂಟಿ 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 ಅಂತ ಹೇಳ್ಕೊಂಡು, ಅರೆ ಇವತ್ತು ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಇವತ್ತು ತಮಗೆ ಗೊತ್ತಿರಲಿ. ಇವತ್ತು ಏನಿವತ್ತು ಗ್ಯಾರಂಟಿ ಅಂದ್ಕೊಂಡು ಇವತ್ತು ಜನರ ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಇವತ್ತು, zero development in the entire state. ಸರ್ಕಾರ ಒಂದು 9 ತಿಂಗಳಾಗಿದೆ, ಒಂದೇ ಒಂದು ರೂಪಾಯಿ ಅನುದಾನವನ್ನು ಯಾವುದೇ ಕ್ಷೇತ್ರಕ್ಕೆ ಕೊಟ್ಟಿಲ್ಲ, ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿಲ್ಲ ಇವರು. ಈ ಚಂದಕ್ಕೆ ಸರ್ಕಾರ ತರಬೇಕಾಗ ರಾಜ್ಯದ ಜನರು ಇವತ್ತಾಗಾದ್ರೆ.
ಸರ್ಕಾರ ಅಂತಂದರೆ, ಜನಪ್ರತಿನಿಧಿಗಳು ಅಂತ ಹೇಳಿದ್ರೆ ಜನರು ಅಪೇಕ್ಷೆ ಪಡ್ತಕ್ಕಂಥದ್ದು ನಮ್ಮ MLAಗಳು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್. ನಮ್ಮ ಕ್ಷೇತ್ರಗಳಲ್ಲಿ ಆಸ್ಪತ್ರೆಗಳು ಕಟ್ತಾರೆ, ಶಾಲೆಗಳು ತರ್ತಾರೆ, ರಸ್ತೆಗಳು ನಿರ್ಮಾಣ ಆಗ್ತದೆ, ಮೂಲಭೂತ ಸೌಕರ್ಯಗಳು ಕೊಡ್ತಾರೆ ಅಂತೇಳಿ ಜನ ನಮ್ಗೆ ಆಶೀರ್ವಾದ ಮಾಡಿದರೆ, ಈ ಸರ್ಕಾರ ಬಂದಮೇಲೆ ಅನುದಾನ ಅಂತಕ್ಕಂಥದ್ದು ಇವತ್ತು ಶೂನ್ಯ ಆಗಿರ್ತಕ್ಕಂಥದ್ದು. ಇಂಥ ಸರ್ಕಾರ ಜನರ ಪಾಲಿಗೆ ಇದ್ರೆಷ್ಟು ಬಿದ್ರೆಷ್ಟು ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ ಇವತ್ತು. ಹಾಗಾಗಿ ಒಟ್ಟಾರೆ ನಾನು ಇಷ್ಟ ಹೇಳ್ತೇನೆ, ಸಾಕಷ್ಟು ಸಮಯ ತೆಗೆದುಕೊಂಡಿದ್ದೇನೆ. As far as BJP is concerned, ನೆಗೆಟಿವಿಟಿನ ಬಿಟ್ಬಿಡೋಣ, ಬದಿಗಿಡೋಣ, ನಮ್ಗೆ ಅದರ ಅವಶ್ಯಕತೆನೇ ಇಲ್ಲ, ಅದರ ಅವಶ್ಯಕತೆನೇ ಇಲ್ಲ. We have to go before the people of Karnataka with positive narrative. Achievements made by our BJP government headed by Narendra Modiji. ಹಿಂದೆ ರಾಜ್ಯದಲ್ಲೂ ಕೂಡ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ಒಳ್ಳೆ ಕೆಲಸ ಕಾರ್ಯಗಳು ಆಗಿದೆ. ಅದನ್ನು ಕೂಡ ಇವತ್ತು ಜನರಿಗೆ ನೆನಪು ಮಾಡ್ತಕ್ಕಂಥ ಕೆಲಸ ಕೂಡ ಆಗಬೇಕಾಗಿದೆ. ಎಲ್ಲದಕ್ಕಿಂತ ಪ್ರಮುಖವಾಗಿ you should act as a brand ambassadors. ಸ್ವಲ್ಪ ನಮ್ಮ ವ್ಯವಹಾರಗಳು, ನಮ್ಮ ಪ್ರಾಕ್ಟೀಸ್ ಏನಿದೆ, ಸ್ವಲ್ಪ ದೇಶದ ಹಿತದೃಷ್ಟಿಯಿಂದ ಒಂದು 50-60 ದಿನ ಬದಿಗಿಟ್ಟು ಮೋದಿ ಮತ್ತೊಮ್ಮೆ ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಾವು ನೀವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ರಾಜ್ಯದ ಎಲ್ಲ 28 ಕ್ಷೇತ್ರಗಳಲ್ಲಿ ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ಮತ್ತು ಜೊತೆಗೆ ನಮ್ಮ ಕಾರ್ಯಕರ್ತರಿಗೂ ಕೂಡ ಶಕ್ತಿ ತುಂಬತಕ್ಕಂಥ ಕೆಲಸದಲ್ಲಿ ನಾವೆಲ್ಲರೂ ಕೂಡ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ.